ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat ಎಂದಿನಂತೆ ತಮ್ಮ ಎದುರು ಹಾಜರಾಗಿದ್ದೀನಿ. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಈ ದೇಶದಲ್ಲಿ ಉಳಿಸೋದಿದ್ದರೆ ಅದು ತಮ್ಮಿಂದ ಮಾತ್ರ ಸಾಧ್ಯ. ಸೊ ಇವತ್ತು ನಾನು ಒಂದು ವಿಚಾರದ ಬಗ್ಗೆ ಮಾತನಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ನಿನ್ನೆ ಈ ಬಗ್ಗೆ ಮಾತನಾಡಬೇಕಾಗಿತ್ತು, ಆದರೆ ನಿನ್ನೆ ಭಾರತ ರತ್ನದ ಏನು ಪ್ರಶಸ್ತಿ ಸನ್ಮಾನ್ಯ ಅಡ್ವಾಣಿಯವರಿಗೆ ಸಿಕ್ತು, ಅದರ ಬಗ್ಗೆ ಮಾತನಾಡಿದೆ. ಆ ಕಾರಣಕ್ಕಾಗಿ ಈ ವಿಚಾರದ ಬಗ್ಗೆ ಮಾತನಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಕೆಲವರು ಸಂದೇಶಗಳನ್ನ ಕಳಿಸಿದ್ರು, ಭಟ್ರೆ ನೀವು ಯಾಕೆ ಈ ವಿಚಾರದ ಬಗ್ಗೆ ಮಾತನಾಡಬಾರ್ದು ಅಂತ. ಸೊ ಆ ಕಾರಣಕ್ಕಾಗಿ ಇವತ್ತು ಈ ವಿಚಾರವನ್ನು ಕೈಗೆತ್ತಿಕೊಂಡಿದ್ದೇನೆ. ಯಾವ ವಿಚಾರ ಅದು? ಅದು ಸನ್ಮಾನ್ಯ ಡಿ ಕೆ ಸುರೇಶ್ ಅವರು ನೀಡಿರುವ ಹೇಳಿಕೆ. ಈ ಹೇಳಿಕೆ ಏನಿದೆ, ರಾಷ್ಟ್ರ ಮಟ್ಟದಲ್ಲಿ ಕೂಡ ಇದಕ್ಕೆ ಪ್ರತಿಕ್ರಿಯೆಗಳು ಬಂದಿವೆ. ರಾಜ್ಯ ಬಿಜೆಪಿ ಈ ವಿಚಾರವನ್ನು ಬಹಳ ಗಂಭೀರವಾಗಿ ತೆಗೆದುಕೊಂಡು ರಾಜ್ಯದ ಹಲವೆಡೆ ಪ್ರತಿಭಟನೆಗಳನ್ನು ನಡೆಸ್ತಾ ಇದೆ. ಎಸ್, ಇನ್ನು ಲೋಕಸಭೆಯಲ್ಲಿ ಕರ್ನಾಟಕದವರೇ ಆದ ಪ್ರಹ್ಲಾದ್ ಜೋಶಿಯವರು ಸಚಿವರು, ಅವರು ಒಂದು ಹೇಳಿಕೆಯನ್ನು ಕೊಟ್ಬಿಟ್ಟು ಕಾಂಗ್ರೆಸ್ ಪಕ್ಷ ಡಿ ಕೆ ಸುರೇಶ್ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಪಡಿಸಿದ್ದಾರೆ. ಹಾಗೆಯೇ ಸಂಸದೀಯ ಸಮಿತಿಯೊಂದಕ್ಕೆ ಈ ವಿಚಾರವನ್ನು ಒಪ್ಪಿಸಬೇಕು ಅಂತಲೂ ಅವರು ಸ್ಪೀಕರ್ಗೆ ಮನವಿಯನ್ನು ಮಾಡಿದ್ದಾರೆ. ಸೊ ಇವತ್ತು ಕೂಡ ಬಿಜೆಪಿ ಪ್ರತಿಭಟನೆ ನಡೆಸಿತು. 7ನೇ ತಾರೀಕು ಕೂಡ ಪ್ರತಿಭಟನೆ ನಡೆಯಲಿದೆ. ಮೊದಲು ಡಿ ಕೆ ಸುರೇಶ್ ಅವರು ಹೇಳಿದ್ದು ಏನು ಅದರತ್ತ ನೋಡೋಣ. ಅವರು ದೆಹಲಿಯಲ್ಲಿ ಸುದ್ದಿಗಾರರ ಜೊತೆ ಮಾತನಾಡ್ತಾ ಹೇಳಿದ್ರು, ದಕ್ಷಿಣ ಭಾರತಕ್ಕೆ ಅನ್ಯಾಯ ಆಗ್ತಾ ಇದೆ, ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ. ಸೊ ಈ ಅನ್ಯಾಯ ಮುಂದುವರೆದ್ರೆ ಪ್ರತ್ಯೇಕ ದೇಶದ ಕೂಗು ಏಳಬಹುದು, ಪ್ರತ್ಯೇಕ ದೇಶಕ್ಕಾಗಿ ಆಗ್ರಹ ಪಡಿಸಬೇಕಾಗಬಹುದು. ಯಾವಾಗ ಅದು ಅನ್ಯಾಯವನ್ನು ಸರಿಪಡಿಸದಿದ್ದರೆ. ಈ ಸೊಸೈಟಿಯಲ್ಲಿ ಈ ಬಗ್ಗೆ ಚರ್ಚೆ ನಡೀತಾ ಇದೆ, ಮಾಧ್ಯಮದಲ್ಲಿ ಈ ಬಗ್ಗೆ ಚರ್ಚೆ ನಡೀತಾ ಇದೆ. ಆದರೆ ಒಂದು ಪಾರ್ಟನ್ನು ಬಿಟ್ಟಿದ್ದಾರೆ. ಕೇವಲ ದೇಶ ಒಡೆಯುವ ಮಾತನ್ನು ಡಿ ಕೆ ಸುರೇಶ್ ಆಡಿದ್ದಾರೆ, ಆಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಿದೆಯೇ ಹೊರತು ಅವರ ಮಾತಿನ ಮೊದಲ ಪಾರ್ಟ್ ಏನಿದೆ, ಮೊದಲ ಭಾಗ ಏನಿದೆ, ಅದ್ರ ಬಗ್ಗೆ ಯಾರೂ ಮಾತಾಡ, ಅದು ತಾರತಮ್ಯಕ್ಕೆ ಸಂಬಂಧಪಟ್ಟಿದೆ. ಸಂಪನ್ಮೂಲ ಹಂಚಿಕೆಯಲ್ಲಿ ದಕ್ಷಿಣ ಭಾರತಕ್ಕೆ ಅನ್ಯಾಯ ಆಗ್ತಿದೆ, ಆ ಅನ್ಯಾಯ ಮುಂದುವರೆದರೆ ಪ್ರತ್ಯೇಕ ದೇಶದ ಬಗ್ಗೆ ಮಾತನಾಡಬೇಕಾಗತ್ತೆ ಅನ್ನುವ ಎಚ್ಚರಿಕೆ. ಹಾಗಿದ್ರೆ ಈ ಮಾತು ಸಂವಿಧಾನ ವಿರೋಧಿನ? ಅಕಾರ್ಡಿಂಗ್ ಟು ಪ್ರಹ್ಲಾದ್ ಜೋಶಿ ಇದು ಸಂವಿಧಾನ ವಿರೋಧಿ ಆದದ್ದು.
ಸೊ ಈ ತಾರತಮ್ಯದ ಪ್ರಶ್ನೆಯ ಬಗ್ಗೆ ಚರ್ಚೆ ನಡಿಬೇಕಾಗಿತ್ತು, ಸಂಪನ್ಮೂಲ ಹಂಚಿಕೆಯ ಬಗ್ಗೆ ಚರ್ಚೆ ನಡಿಬೇಕಾಗಿತ್ತು. ಹಾಗೆ ಇದೊಂದು ಒಕ್ಕೂಟ ದೇಶವಾದ್ದರಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಂಬಂಧದ ಬಗ್ಗೆ, ಸೆಂಟರ್ ಅಂಡ್ ಸ್ಟೇಟ್ ರಿಲೇಷನ್, ಈ ಬಗ್ಗೆ ಚರ್ಚೆ ನಡಿಬೇಕಾಗಿತ್ತು. ಆದರೆ ಇದು ಯಾವುದೂ ಚರ್ಚೆ ನಡೀತಾ ಇಲ್ಲ. ಯಾಕೆಂದರೆ ಚರ್ಚೆ ನಡೆಸಬೇಕಾದ್ರೆ ನಿಮ್ಮ ತಲೆಯಲ್ಲಿ ಬಂಡವಾಳ ಇರಬೇಕು. ಬಂಡವಾಳ ಇಲ್ಲದ ಬಡಾಯಿ ಇದು. ಎರಡನೇ ಪಾರ್ಟ್ ಇಟ್ಕೊಬಿಟ್ಟು ಸಂವಿಧಾನ ವಿರೋಧಿಯಾದಂಥ ಹೇಳಿಕೆಯನ್ನು ನೀಡಿದ್ದಾರೆ ಡಿ ಕೆ ಸುರೇಶ್ ಅವರು, ದೇಶ ಒಡೆಯುವ ಮಾತನ್ನು ಆಡಿದ್ದಾರೆ. ಇದು ಓವರಾಲ್ ಚರ್ಚೆಯ ಹಾದಿಯನ್ನು ತಪ್ಪಿಸ್ತಾ ಇದೆ ಅಂತ. ಸೊ ಹಾಗಿದ್ರೆ ತಾರತಮ್ಯದ ಪ್ರಶ್ನೆಗೆ ಬರೋಣ. 80ರ ದಶಕದಲ್ಲೇ ಸ್ಟೇಟ್ ಅಂಡ್ ಸೆಂಟರ್ ರಿಲೇಷನ್ ಬಗ್ಗೆ ಈ ದೇಶದಲ್ಲಿ ಚರ್ಚೆ ಸ್ಟಾರ್ಟ್ ಆಯಿತು. ಈ ಬಗ್ಗೆ ಬಹಳ ಪ್ರಮುಖವಾಗಿ ಧ್ವನಿ ಎತ್ತಿದವರು ಅಂದರೆ 80ರ ದಶಕದಲ್ಲಿ ಮುಖ್ಯಮಂತ್ರಿ ಆಗಿದ್ದ ರಾಮಕೃಷ್ಣ ಹೆಗಡೆ ಅವರು. ಅವರು ಈ ಸಂಬಂಧದಲ್ಲಿ ಬುಕ್ಲೆಟ್ಗಳನ್ನು ಕೂಡ ಹೊರಡಿಸಿದರು. ಇದಾದ ಮೇಲೆ ಆವಾಗ ಪ್ರಾರಂಭವಾದ ಈ ಅನ್ಯಾಯ ಏನಿದೆ ರಾಜ್ಯಗಳಿಗೆ, ಎಸ್ಪೆಷಲಿ ದಕ್ಷಿಣ ರಾಜ್ಯಗಳಿಗೆ ಅನ್ಯಾಯ ಜಾಸ್ತಿಯಾದದ್ದು ಯಾವಾಗ ಅಂತಂದರೆ, ನಾವು ಈ ತೆರಿಗೆಯ ಒಂದು ವ್ಯವಸ್ಥೆಯಲ್ಲಿ ಪರಿಷ್ಕರಣೆ ಬಂದ ಮೇಲೆ, ಸಂಪನ್ಮೂಲಗಳ ಹಂಚಿಕೆ ಏನಿದೆ ಅದನ್ನು ಜನಸಂಖ್ಯೆಯ ಆಧಾರದ ಮೇಲೆ ಹಂಚಿಕೆ ಮಾಡಲಾಯಿತು. ಹೀಗಾಗಿ ಆದದ್ದೇನು, ನಾವು ಕರ್ನಾಟಕದಲ್ಲಿ ತೆಗೆದುಕೊಳ್ಳಿ ಅಂಕಿಅಂಶ ಯಾರಿಗೆ ಬೇಕಾದರೂ ಸಿಗುತ್ತೆ. ಒಟ್ಟಾರೆ ಕರ್ನಾಟಕ ಕೊಡುವ ತೆರಿಗೆ ಇದೆಯಲ್ಲ, ಅದು ಸುಮಾರು 4 ಲಕ್ಷ ಕೋಟಿಗೂ ಹೆಚ್ಚು. ಆದರೆ ನಮಗೆ ವಾಪಸ್ ಬರೋದು 40,000 ಕೋಟಿಯ ಹತತ್ರ. 4 ಲಕ್ಷ ಕೋಟಿ ತೆರಿಗೆ ಕೊಡುವ ಒಂದು ರಾಜ್ಯಕ್ಕೆ 40,000 ಕೋಟಿ ಹತ್ತತ್ರ ನಿಮಗೆ ಸಂಪನ್ಮೂಲ ಬರುತ್ತೆ. ಬರಗಾಲ ಬಂದಾಗ ನಾವು ಹೋಗಿ ಬೆಗ್ ಮಾಡಬೇಕು, ಕೇಳಬೇಕು. ನಾಮಕಾವಸ್ಥೆ ಒಂದು ಕಮಿಟಿಯನ್ನು, ಅಧಿಕಾರಿಗಳ ಒಂದು ಸಮಿತಿಯನ್ನು ಕಳಿಸಲಾಗುತ್ತೆ. ಅವ್ರು ಬಂದು ನೋಡ್ಕೊಂಡು ಮನೆಗೆ ಹೋಗ್ಬಿಟ್ಟು ಗುಡ್ಗಿಡ್ಡು ಹಾಕೊಂಡು ನಿದ್ರೆ ಮಾಡ್ತಾರೆ. ಇದನ್ನು ಕೇಳಬೇಕಾದವ್ರು ಯಾರು? ಯಾರು ಕೇಳಬೇಕು? ನನಗೆ ಅನ್ಯಾಯ ಆಗಿದೆ ಅಂತಂದರೆ ನೀವು ದೇಶ ಒಡೆಯುವ ಮಾತನ್ನು ಆಡ್ತಿದ್ದೀರಿ ಅಂತಂದರೆ ಏನಿದರ ಅರ್ಥ? ಏನೀ ರಾಜಕಾರಣ? ಈ ಅನ್ಯಾಯ ಇಲ್ಲಿಗೆ ಸೀಮಿತ ಆಗಿಲ್ಲ. ಸಾಂಸ್ಕೃತಿಕ ಮತ್ತು ಸಾಹಿತ್ಯಿಕ ಅಸ್ಮಿತೆಗಳನ್ನು ನಾಶಪಡಿಸುವ ಕೆಲಸ ನಡೀತಿದೆ ಇಡೀ ಒಕ್ಕೂಟ ವ್ಯವಸ್ಥೆಯಲ್ಲಿ. For example, you take United States of America, ಅದು ಕೂಡ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೇರಿಕಾ, ಅದೊಂದು ಸಂಯುಕ್ತ ರಾಜ್ಯ. ರಾಜ್ಯಗಳು ಮತ್ತು ಕೇಂದ್ರಕ್ಕೆ ಸಂಬಂಧಪಟ್ಟ ಹಾಗೆ ಅಮೇರಿಕಾದಲ್ಲೂ ಬಹಳ ಸ್ಪಷ್ಟವಾದ ಬೈಫರ್ಕೇಶನ್ ಇದೆ.
ಕೇಂದ್ರಕ್ಕೆ ಬಹುಮಟ್ಟಿಗೆ ಸಂಬಂಧಪಡೋದು ಯಾವುದಪ್ಪ ಅಂತಂದರೆ ಡಿಫೆನ್ಸ್ ಅಂತ. ದೇಶದ ರಕ್ಷಣೆಯ ವಿಚಾರ ಕೇಂದ್ರಕ್ಕೆ ಸಂಬಂಧಪಟ್ಟಿರುತ್ತೆ. ಆದರೆ ನಮ್ಮಲ್ಲಿ ಮಾಡ್ತಾ ಇರೋದೇನು? ನಮ್ಮಲ್ಲಿ ಸ್ಟೇಟ್ ಲಿಸ್ಟ್ ಇದೆ ಸಂವಿಧಾನದ ಪ್ರಕಾರ, ಸೆಂಟ್ರಲ್ ಲಿಸ್ಟ್ ಇದೆ, ಕಾಂಕರೆಂಟ್ ಲಿಸ್ಟ್ ಇದೆ. ಈ ಮೂರು ಲಿಸ್ಟಿನ ವ್ಯತ್ಯಾಸ ಏನು ಅಂದರೆ, ಕೆಲವೊಂದು ವಿಚಾರಗಳಲ್ಲಿ ನಮ್ಮ ಸಂವಿಧಾನಕರ್ತರು ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾಗಿ ಈ ವಿಚಾರಗಳು ರಾಜ್ಯಕ್ಕೆ ಸಂಬಂಧಪಟ್ಟಿವೆ, ಈ ವಿಚಾರಗಳು ಕೇಂದ್ರಕ್ಕೆ ಸಂಬಂಧಪಟ್ಟಿವೆ, ಈ ವಿಚಾರಗಳು ಕಾಂಕರ್ ಲಿಸ್ಟ್ ಅಂದರೆ ಎರಡೂ ಕೇಂದ್ರ ಮತ್ತು ರಾಜ್ಯಕ್ಕೆ ಸಂಬಂಧಪಟ್ಟಿದೆ ಅಂತ ಬಹಳ ಸ್ಪಷ್ಟವಾಗಿ ನಮ್ಮ ಸಂವಿಧಾನ ಹೇಳಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ರಾಜ್ಯಗಳ ಹಕ್ಕುಗಳನ್ನು ಕಸಿದುಕೊಳ್ಳುವ ಒಂದು ಪ್ರಕ್ರಿಯೆ ಪ್ರಾರಂಭ ಆಗೋಗಿದೆ. Yes, for example cooperative movement ತಗೊಳ್ಳಿ. ಎಸ್ಪೆಷಲಿ ಮಹಾರಾಷ್ಟ್ರ, ಕರ್ನಾಟಕ ಎಲ್ಲ ಈ ಸಹಕಾರಿ ಚಳವಳಿಯಲ್ಲಿ ಭಾಳ ಅದ್ಭುತವಾದ ಕೆಲಸ ಮಾಡಿವೆ. ಅದು ಕೇಂದ್ರ ಕಸಿದುಕೊಂಡಿದೆ. ಅದರಿಂದ GST ಬಂದ ಮೇಲೆ ರಾಜ್ಯಗಳಿಗೆ ತೆರಿಗೆ ಹಾಕುವ ಹಕ್ಕೇ ಇಲ್ಲ. ಸಂಪೂರ್ಣ ತೆರಿಗೆ GST, ಅದರಲ್ಲಿ ರಾಜ್ಯದ ಪಾಲು ಮತ್ತು ಕೇಂದ್ರದ ಪಾಲು ಅಂತಿರುತ್ತೆ. GST ಕಟ್ಟವರಿಗೆಲ್ಲ ಗೊತ್ತಿದೆ. ಅದನ್ನು ಬಿಟ್ಟು ಬೇರೆ ಯಾವುದೇ ತೆರಿಗೆ ಹಾಕುವ ಅವಕಾಶ ರಾಜ್ಯಗಳಿಗಿಲ್ಲ. ಸೊ ಜಾಸ್ತಿ ಅಂದರೆ ನೀವು ಪೆಟ್ರೋಲ್ ಮೇಲೆ ಸೆಸ್ಗಳನ್ನು ಹಾಕ್ತೀವಲ್ಲ, ಅದರ ಮೇಲೆ ಹಾಕ್ಬೋದು. ಆದರೆ ಈಗ ಈ ಒಂದು ಕೇಂದ್ರ ಸರ್ಕಾರದ ಹುನ್ನಾರ ಹೇಗಿದೆ ಅಂದರೆ, ಒಂದು ತೆರಿಗೆ ಸಂಗ್ರಹದ ವ್ಯತ್ಯಾಸವನ್ನು ನಾನು ನಿಮ್ಗೆ ಹೇಳಿದೆ. ಸೊ 15ನೇ ಹಣಕಾಸು ಆಯೋಗ ರಾಜ್ಯಗಳಿಗೆ ಕೊಡುವ ಸಂಪನ್ಮೂಲವನ್ನು ಜಾಸ್ತಿ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಅವ್ರು ಎಂಥ ಆಟ ಆಡಿದ್ರು ಗೊತ್ತಾ ನಿಮಗೆ? ಕೇಂದ್ರ ಸರ್ಕಾರ ವಿಧಿಸುವ ಸರ್ಚಾರ್ಜ್ ಮತ್ತು ಸೆಸ್ಗಳೇನಿವೆ ಅದು ಈ ಮೂಲ ತೆರಿಗೆಯಲ್ಲಿ ಅದು ಸೇರಿರಲ್ಲ, ಅಂದರೆ ಅದರಲ್ಲಿ ಪಾಲು ಕೊಡಬೇಕಾಗಿಲ್ಲ. ಆದ್ದರಿಂದ ಇಲ್ಲಿ ಸ್ವಲ್ಪ ಪಾಲು ಹೆಚ್ಚಾದಾಗ 10% ಕರ್ನಾಟಕ 42% ಅಂತ ಕೊಟ್ಟಿದ್ದೀನಿ, ಸಬ್ಜೆಕ್ಟ್ ಟು ಕರೆಕ್ಷನ್. ಅಂದರೆ 100 ರೂಪಾಯಿ ಸಂಗ್ರಹ ಆದರೆ ಕರ್ನಾಟಕಕ್ಕೆ 42 ರೂಪಾಯಿಯನ್ನು ಕೊಡಬೇಕು ಸರಳವಾಗಿ. ಆದರೆ ಸಂಗ್ರಹ ಮಾಡುವಾಗ ಏನು ಮಾಡ್ತಾರೆ ಅಂತಂದರೆ, ಈ ಸೆಸ್ ಮತ್ತು ಸರ್ಚಾರ್ಜ್ಗಳೇನಿವೆ ಟ್ಯಾಕ್ಸ್ ಮೇಲಿಂದು ಅದನ್ನು ಪ್ರತ್ಯೇಕವಾಗಿ ಹಾಕಲಾಗುತ್ತೆ. ಕರ್ನಾಟಕದ ಜನ ಇನ್ನೂ ಹೆಚ್ಚು ತೆರಿಗೆಯನ್ನು ಕೊಡ್ತಾರೆ, ಅದರ ಪಾಲನ್ನು ರಾಜ್ಯಕ್ಕೆ ಕೊಡಬೇಕಾಗಿಲ್ಲ. ಕೇಂದ್ರ it is playing a game. ಇದನ್ನು ಪ್ರಶ್ನಿಸೋದೆಲ್ಲಿ? ಇದನ್ನು ಎಲ್ಲಿ ಕೇಳಬೇಕು ನಾವು? ನಮ್ಮ ಹಕ್ಕನ್ನು ಕೇಳಿದರೆ ದೇಶದ್ರೋಹ ಅಂತೀವಿ ಅಲ್ವಾ? ನಮಗೆ ಬರಬೇಕಾದ ಸಂಪನ್ಮೂಲ ಬಂದಿಲ್ಲ, ಬರೆದಿದ್ರೆ ಹುಷಾರಿ, ನಾವು ಪ್ರತ್ಯೇಕ ರಾಜ್ಯದ ಕೂಗನ್ನು ಮಾಡಬೇಕಾಗಬಹುದು ಅಂತ ಅಂದರೆ ಆಗ ದೇಶ ಒಡೆಯುವಂಥ ದೇಶಭಕ್ತಿಯನ್ನು ತಂದುಬಿಟ್ಟು ಆ ಮಾತಾಡಿದವನ್ನ ರಾಜಕೀಯವಾಗಿ ಮುಗಿಸುವ ಯತ್ನ. ಯೋಚಿಸಿ ತಾವು ಒಂದು ನಿಮಿಷ. ಹಾಗಿದ್ದರೆ ದಕ್ಷಿಣ ರಾಜ್ಯಗಳೇನಿವೆ ಪ್ಲಸ್ ಮಹಾರಾಷ್ಟ್ರ ಅತಿ ಹೆಚ್ಚಿನ ತೆರಿಗೆ ಕೊಡುವ ರಾಜ್ಯಗಳು.
First Maharashtra, second Karnataka. ಹೀಗಿರುವಾಗ ಇದು ಯಾಕೆ ಸಾಧ್ಯ ಆಯಿತು? ದಕ್ಷಿಣ ಭಾರತ ಹೆಚ್ಚು ಅಭಿವೃದ್ಧಿ ಹೊಂದಿದೆ. ನೀವು ಅಭಿವೃದ್ಧಿ ಹೊಂದಿದ್ದಕ್ಕೆ ನಿಮ್ಮ ಕುತ್ತಿಗೆ ಕೊಯ್ಯಲಾಗ್ತಿದೆ, ನಿಮ್ಮ ದುಡ್ಡು ಎತ್ಕೊಂಡು ಹೋಗ್ಬಿಟ್ಟು ಬಿಹಾರ್ ಮತ್ತು UP ಕೊಡಲಾಗುತ್ತೆ, ಗುಜರಾತ್ಗೆ ಕೊಡಲಾಗುತ್ತೆ. ಒಟ್ಟು ಗುಜರಾತಿಗೆ ಕೊಡುತ್ತಿರುವ ಸಂಪನ್ಮೂಲದ ಪ್ರಮಾಣ ಏನಿದೆ ಈ ವರ್ಷ ಇನ್ನಷ್ಟು ಹೆಚ್ಚಾಗಿದೆ. ಆದರೆ ಕರ್ನಾಟಕದ ಕೊಡಬೇಕಾದ್ದು ನಾವು ಬೆಗ್ ಮಾಡಬೇಕು. ಇದನ್ನು ಪ್ರಶ್ನಿಸ್ಕೂಡ್ದಾ? ಇದನ್ನು ಕೇಳ್ಕೂಡ್ದಾ? ಈ ಬಗ್ಗೆ ಮಾತಾಡ್ಕೂಡ್ದಾ? ಅಲ್ರಿ, ನೀವು ಹೇಗಾದ್ರೆ ನಿಮ್ಮ ಜೊತೆ ನಾವು ಹ್ಯಾಂಗ್ರಿ ಇರೋದು ಅಂತ ಕೇಳಿದ್ರೆ ಏನು ತಪ್ಪದರಲ್ಲಿ? ನೀವು ನನಗೆ ಅನ್ಯಾಯ ಮಾಡಿದಿರಿ, ನನಗೆ ದ್ರೋಹ ಮಾಡಿದಿರಿ, ನಮ್ಮ ಸಂಪನ್ಮೂಲನ ಎತ್ಕೊಂಡು ಹೋಗ್ಬಿಟ್ಟು ಹಿಂದಿ ಭಾಷಿಕರಿಗೆ ಕೇವಲ ದೇವಸ್ಥಾನ ನಿರ್ಮಾಣ ಮಾಡ್ಕೊಂಡು ಅಭಿವೃದ್ಧಿ ಇಲ್ಲದೇನೆ ಅಂಡರ್ ವರ್ಲ್ಡ್ ರಾಜಕೀಯದಲ್ಲಿ ಇದ್ದಂಥ ರಾಜ್ಯಗಳಿಗೆ ಕೊಡ್ತೀರಿ. ನಾವು ಸತತವಾಗಿ ಇಂಡಸ್ಟ್ರಿಯಲ್ ಫ್ರೆಂಡ್ಲಿ ವಾತಾವರಣ ಸೃಷ್ಟಿ ಮಾಡಿದ್ದು ಕರ್ನಾಟಕ ತಗೊಳ್ಳಿ ನೀವು, ಈಗಲ್ಲ, ಅದು ಕಳೆದ 2 ದಶಕಗಳಿಂದ ಹೆಚ್ಚು ಕಾಲದಲ್ಲಿ. ಯಾಕೆ ಬೆಂಗಳೂರು ಹೋಗ್ಬಿಟ್ಟು ಸಿಲಿಕಾನ್ ವ್ಯಾಲಿ ಅಂತಾಯಿತು? ಯಾಕೆ ವಿದೇಶಿ ಕಂಪನಿಗಳು ಬೆಂಗಳೂರಿಗೆ ಬರೋಕ್ಕೆ ಶುರು ಮಾಡಿದ್ವು? ಆಯಾ ಕಾಲಘಟ್ಟದಲ್ಲಿ ಬಂದ ಸರ್ಕಾರಗಳು ಇಂಡಸ್ಟ್ರಿಯಲ್ ಫ್ರೆಂಡ್ಲಿ ಪಾಲಿಸಿಯನ್ನು ಅಡಾಪ್ಟ್ ಮಾಡಿದ್ರಿಂದ ನಾವು ಮಾಡಿದ್ವಿ. ಇದರಿಂದ ನಮ್ಮ ತಪ್ಪ? UP ಅವ್ರು ಕೂತ್ಕೊಂಡು ಗಂಟೆ ಹೊಡಿತಾ ಕೂತ್ಕೊಂಡ್ರು, ಡೆವಲಪ್ಮೆಂಟ್ ಇಲ್ಲ, ಅಂಡರ್ ವರ್ಲ್ಡು, ಬಂದೂಕುಗಳು ಮಧ್ಯಪ್ರದೇಶ UPಗಳಲ್ಲಿ ಇವತ್ತು ಕೂಡ ಭೂಗತ ಜಗತ್ತಿನ ಜನಗಳಿದ್ದಾರೆ. ಅಲ್ಲಿ ಅಂಡರ್ ವರ್ಲ್ಡು, ಬ್ರಾಹ್ಮಣರ ಅಂಡರ್ ವರ್ಲ್ಡು, ಕ್ಷತ್ರಿಯರ ಅಂಡರ್ ವರ್ಲ್ಡು, ಹೀಗೆ ಅಂಡರ್ ವರ್ಲ್ಡ್ಗಳ ರಾಜ್ಯ ಅದು. ಜಾಸ್ತಿ ಅಂದರೆ ಜನರ ಮುಂದೆ ದೇವಸ್ಥಾನ ದೇವ್ರನ್ನ ತೋರಿಸ್ಬಿಟ್ಟು ಜನರ ತಲೆ ಮೇಲೆ ಚಪ್ಪಡಿ ಕಲ್ಲು ಎಳೆದ್ಬಿಟ್ಟು ಅವರ ತಲೆ ಮೇಲೆ ಟವಲ್ ಹಾಕಿ ಕಳಿಸ್ತಾ ಇದ್ದಾರೆ. ಅವ್ರಿಗೆ ನಾವ್ಯಾಕೆ ಕೊಡಬೇಕು ಅನ್ನೋ ಪ್ರಶ್ನೆಯನ್ನು ಕೇಳಿದರೆ ದೇಶವನ್ನು ಒಡಿತಾ ಇದೆಯಾ. ನೀವು ಹೀಗೆ ನನಗೆ ಅನ್ಯಾಯ ಮಾಡಿದರೆ ನಾವು ಸಪ್ರೇಟಾಗಿ ಹೋಗ್ತೀವಪ್ಪ, ಸಾಕು ನಿಮ್ಮ ಸಾವಾಸ ಅಂತ ಅನ್ನುವ ಅರ್ಥದಲ್ಲಿ ಮಾತನಾಡಿದೆ. ಅದಕ್ಕಿದೆ, ನೀವು ಅನ್ಯಾಯ ಮಾಡಿದರೆ ನಾವು ಕೇಳಬೇಕಾಗ್ಬೇಕು. ಅನ್ಯಾಯದ ಪ್ರಶ್ನೆ ಇಂಪಾರ್ಟೆಂಟ್ ಆದ್ದು, ತಾರತಮ್ಯದ ಪ್ರಶ್ನೆ ಇಂಪಾರ್ಟೆಂಟ್ ಆದ್ದು. ನೀವು ಅನ್ಯಾಯ ಮತ್ತು ತಾರತಮ್ಯದ ಪ್ರಶ್ನೆಯನ್ನು ಬಿಟ್ಬಿಟ್ಟು ನೀವು ದೇಶದ್ರೋಹ ಮಾಡ್ತೀರಿ, ನೀವು ದೇಶ ಒಡೆಯುವ ಮಾತನಾಡ್ತೀರಿ, ನಿಮ್ಮನ್ನು ಒಳಗಟ್ಟಬೇಕು, ಕೃಷ್ಣ ಜನ್ಮಸ್ಥಾನಕ್ಕೆ ಹಾಕಬೇಕು, ನಿಮ್ಮ ಹತ್ರ ಮುದ್ದೆ ಬೂರಿಸ್ಬೇಕು ಅನ್ನೋ ಟೈಪ್ ಮಾತಾಡಿದರೆ ಅದಕ್ಕೆಲ್ಲ ಕೇಸರಿ ಶಾಲ ಹಾಕೊಂಡು ರಸ್ತೆಯಲ್ಲಿ ಇಳಿತಾ ಇದ್ದಾರೆ. ಅಲ್ರಿ, ತಾರತಮ್ಯದ ಬಗ್ಗೆ ಮಾತನಾಡಿ. ಈಗ 25 ಜನ MPಗಳಿದ್ದಾರೆ BJPಯವರು. ಬರಗಾಲದಿಂದ ಒಂದು ದುಡ್ಡು ತರಿಸ್ಕೊಡ್ರಯ್ಯ ಅಂತ ಕೇಳಿದ್ರಿ, ಇಲ್ಲ, ಕೊಡಲ್ಲ. ಬರಗಾಲ ಆದರೂ ಇಲ್ಲ, ಅತಿವೃಷ್ಟಿ ಆದರೂ ಇಲ್ಲ, ಎಕ್ಸ್ಟ್ರಾ ಫಂಡ್ಗಳೇ ಇಲ್ಲ. ಪ್ರತಿಯೊಂದಕ್ಕೂ ಕೊಕ್ಕೆ ಹಾಕೊಂಡು ಕೂತ್ಕೊಳ್ಳೋದು, ನಾವು ಹೋಗಿ ಬೆಗ್ ಮಾಡೋದು. ಒಕ್ಕೂಟ ವ್ಯವಸ್ಥೆಯಲ್ಲಿ ದೊಡ್ಡವರು ಸಣ್ಣವರು ಅಂತಿಲ್ಲ. ರಾಜ್ಯ ಸರ್ಕಾರಕ್ಕೆ ಆಯ್ಕೆ ಆದವರು ಕೂಡ ಅಷ್ಟೇ ಇಂಪಾರ್ಟೆಂಟು, ಕೇಂದ್ರ ಸರ್ಕಾರಕ್ಕೆ ಆಯ್ಕೆ ಆದವರು ಜನಪ್ರತಿನಿಧಿಗಳು. ಆದರೆ ನಿಮ್ಮ ಹತ್ರ ಹೋಗಿ ಬಗ್ಗಿ ನಿಂತ್ಕೊಬಿಟ್ಟು ಕಾಲಿಟ್ಕೊಬಿಟ್ಟು ನೀವು ಯಾರು ನಿಮ್ಮ ಪಕ್ಷದ ಸರ್ಕಾರ ಎಲ್ಲಿದೆಯೋ ಅಲ್ಲಿ ದುಡ್ಡು ಕೊಡ್ತೀನಿ, ಬೇರೆ ಪಕ್ಷದ ಸರ್ಕಾರ ಇದ್ರ ಕೊಡಲ್ಲ ಅಂದರೆ ಇದು ಯಾವ ಸೀಮೆ ಜನತಂತ್ರ ರೀ? You are killing our democracy.
You are killing, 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 ಕೊಲ್ತಾ ಇದ್ದೀರಿ ನೀವು. ಇದ್ರ ಬಗ್ಗೆ ಪ್ರಶ್ನೆ ಮಾಡಿದರೆ ಅವರಿಗೆ ಟಾಂಗ್ ಕೊಡೋದು, ಅವನು ಒಳಗೆ ಹಾಕ್ಸೋದ್ರ ಬಗ್ಗೆ ಮಾತನಾಡೋದು, ಕ್ರಮ ಕೈಗೊಳ್ಳೋದು ಮಾತಾಡೋದು. ಇದಕ್ಕೆ ಸಾಥ್ ಮಾಧ್ಯಮಗಳು. ಮಾಧ್ಯಮದಲ್ಲಿರುವ ಬಹಳಷ್ಟು ಜನರಿಗೆ ಈ ತಾರತಮ್ಯ, ಆರ್ಥಿಕ ಸಂಪನ್ಮೂಲಗಳ ಹಂಚಿಕೆಯಲ್ಲಿನ ತಾರತಮ್ಯ ಮಾತಾಡೋ ಶಕ್ತಿನೇ ಇಲ್ಲ, ಗೊತ್ತಿಲ್ಲ, ತಲೆ ಖಾಲಿ. ಹಾಕ ಬಂದು ಕೂತ್ಕೊಂಡು ಭಾಷಣ ಹೊಡೆದ್ಬಿಟ್ಟು ಎದ್ದು ಹೋಗ್ತಾ ಇರೋದು ಕೇಂದ್ರ ಸರ್ಕಾರದ ಪರವಾಗಿ. ಇಂತಹ ಒಂದು ಸ್ಥಿತಿಗೆ ನಾವು ಬಂದು ತಲುಪಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ನನ್ನ ಸ್ವತಂತ್ರ ಧ್ವನಿಗೆ ಅದು ಇನ್ನೂ ಸಣ್ಣ ಸಸಿ ಕಣ್ರಿ, ತಾವು ನೀರೆರೆದನ್ನು ಬೆಳೆಸಬೇಕು. ಸಹಾಯ ಮಾಡುವ ಮೂಲಕ ನೀವು ನೀರೆರಿಬೇಕು, ಅದಕ್ಕೆ ಗೊಬ್ಬರ ಹಾಕಬೇಕು. ಸ್ವತಂತ್ರ ಪತ್ರಿಕೋದ್ಯಮ ಇಲ್ಲದಿದ್ದರೆ ಈ ದೇಶ ಉಳಿಯಲ್ಲ. ಈ ದೇಶ ಉಳಿಯಲ್ಲ ಅಂದರೆ ಜನರು ಉಳಿಯಲ್ಲ. ಒಂದು ನಿಮಿಷ ಆಲೋಚಿಸಿ. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.